Drone ಹಳ್ಳಿಯವನಂತೆ ಡೌ ಮಾಡಿ ಬಿಗ್ ಬಾಸ್ ಮನೆಯ ಆಟ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. 80ನೇ ದಿನದತ್ತ ಆಟ ಮುನ್ನುಗ್ತಾ ಇದೆ. ಹೀಗಿರುವಾಗ ದೊಡ್ಡ ಮನೆಗೆ ನ್ಯಾಯಾಧೀಶರಾಗಿ ಹಿರಿಯ ನಟಿ ಶ್ರುತಿ ಎಂಟ್ರಿ ಕೊಟ್ಟಿದ್ದಾರೆ. ಅವ್ರ ಮುಂದೆ drone pratap ಬಗ್ಗೆ ಆರೋಪಗಳ ಪಟ್ಟಿಯನ್ನೇ ಮನೆ ಮಂದಿ ಇಟ್ಟಿದ್ದಾರೆ. ಪ್ರತಾಪ್ ಹಳ್ಳಿಯವನಂತೆ ಡೌ ಮಾಡ್ತಾನೆ ಅಂತ ಕಿಡಿಕಾರಿದ್ದಾರೆ. ಎಸ್, ಇವರ ವೀಕೆಂಡ್ ಪಂಚಾಯತ್ಗೆ ಗೈರಾಗ್ತಾ ಇದ್ದಾರೆ ಎಂಬ ಸುದ್ದಿ ಬೆನ್ನಲ್ಲೇ ನಟಿ ಶ್ರುತಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟು ಎಲ್ರಿಗೂ ಖಡಕ್ಕಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸ್ಪರ್ಧಿಗಳನ್ನ ಕಟ್ಕಟೆಯಲ್ಲಿ ನಿಲ್ಲಿಸಿ ವಿಚಾರಣೆಯನ್ನ ಮಾಡ್ತಿದ್ದಾರೆ. ಪ್ರತಾಪ್ ಸಿಂಪತಿ ಕೆಟ್ಟಿಸಿಕೊಳ್ಳುವ ಮುಗ್ಧರಂತೆ ಹಳ್ಳಿ ಶೈಲಿಯಲ್ಲಿ ಮಾತನಾಡ್ತಾರೆ ಅಂತ ವಾದವನ್ನ ಮಂಡಿಸಿದ್ದಾರೆ. ಇನ್ನು ಈ ವಿಚಾರವಾಗಿ ಸಹ ಸ್ಪರ್ಧಿಗಳು ಪ್ರತಿವಾದವನ್ನ ಮಂಡಿಸ್ತಾ ಇದ್ದಾರೆ. ಆಗ ನಮ್ರತಾ ಕೂಡ ಡ್ರೋನ್ನ ವಿರೋಧಿಸಿ ಮಾತನಾಡಿದ್ದಾರೆ. ಹಳ್ಳಿ ಪ್ರೇಕ್ಷಕರಿಗೆ ಕನೆಕ್ಟ್ ಆಗಲು ಅವರು ಹಳ್ಳಿ ಭಾಷೆಯನ್ನ ಸಿಕ್ಕಾಪಟ್ಟೆ ಬಳಸ್ತಾರೆ, ಇದು ಅವರ ಸ್ಟ್ರಾಟಜಿ ಅಂತ ನಮ್ರತಾ ಪ್ರತಾಪ್ ವಿರುದ್ಧ ಗುಡುಗಿದ್ದಾರೆ. ಇನ್ನು ಬಳಿಕ ವರ್ತೂರ್ ಕೂಡ ವಾರವಿಡೀ ಹಳ್ಳಿ ಭಾಷೆಯಲ್ಲಿ ಬಾರಣ್ಣ ಬಾರಕ್ಕ ಅಂತ ಮಾತನಾಡ್ತಾ ಇದ್ದಾರೆ. ಹಳ್ಳಿಯವರನ್ನ ಮೋಡಿ ಮಾಡೋದಕ್ಕೆ ಇದೊಂದು ತಂತ್ರ ಅಂತ ಮಾತನಾಡಿದ್ದಾರೆ. ಪ್ರತಾಪ್ ಬದಲಾಗಿದ್ದಾರೆ ಅಂತ ಗುಡುಗಿದ್ದಾರೆ. ನಾನೇನ್ ಸಿಟಿಯಲ್ಲಿ ಬೆಳೆದಿಲ್ಲ, ಹಳ್ಳಿಯಲ್ಲೇ ಬೆಳೆದಿದ್ದೀನಿ. ಮಾತನಾಡ್ತಾ ಮಾತನಾಡ್ತಾ ಒಂದಿಷ್ಟು ಪದಗಳು ಬರುತ್ತೆ, ಅದನ್ನ ತಿರುಚಿ ಅವರಿಗೆ ಹೇಗೆ ಬೇಕೋ ಹಾಗೆ ಹೇಳ್ತಾ ಇದ್ದಾರೆ, ಹಾಗೆಲ್ಲ ಹೇಳಬಾರ್ದು ಅಂತ ಪ್ರತಾಪ್ ಆರೋಪಕ್ಕೆಲ್ಲ ಸ್ಪಷ್ಟನೆ ನೀಡಿದ್ದಾರೆ. ಒಟ್ನಲ್ಲಿ ಪ್ರತಾಪ್ ಮನೆಯಲ್ಲಿ ಏನೇ ಮಾಡಿದ್ರು ಹೇಗೇ ಇದ್ರು ತಪ್ಪು ಎನ್ನುವಂತೆ ಮನೆಯ ಸ್ಪರ್ಧಿಗಳು ಎತ್ತಿ ಹಿಡಿತಾ ಇದ್ದಾರೆ. ಸಿಕ್ಕಿದ್ದೇ ಚಾನ್ಸ್ ಅನ್ನೋ ತರ ಪ್ರತಾಪ್ ವಿರುದ್ಧ ಶ್ರುತಿ ಮುಂದೆ ಆರೋಪದ ಪಟ್ಟಿ ಇಟ್ಟಿದ್ದಾರೆ. Digital desk, public music.